ಪವರ್ ಸ್ಟಾರ್ ಹೆಸರು ಉಳ್ಸೋಕ್ಕೆ ಇವರೊಬ್ರು ಇದ್ದಾರೆ.
ಮೇಲೆ ಎತ್ಕೊಂಡ್ಬರ್ಬೇಕು.
ಸೂಪರ್ ಮೂವಿ, ಯೂತ್ಸ್ ಎಲ್ಲ ಬಂದು ನೋಡಬೇಕು, ಒಳ್ಳೆ ಮೆಸೇಜ್ ಇದೆ. appu ಅವ್ರು ಹಂಗೆ ಇನ್ನೊಂದ್ಸಲಿ ಕಣ್ಮುಂದೆನೇ ಬಂದ್ಬಿಟ್ರು.
ಮೂವಿ ಯಾವ ಥರ ಇತ್ತು?
ಚೆನ್ನಾಗಿದೆ.
ಸರ್, ಮೂವಿ ಹೆಂಗಿತ್ತು?
Appu is back.
Appu is back.
Fight ಚೆನ್ನಾಗಿದೆ, ಆಮೇಲೆ ಆಕ್ಟಿಂಗು ಚೆನ್ನಾಗಿದೆ ಯುವರಾಜ್ ಅವರು. Super super, yuva acting super.
Sir, movie?
ಚೆನ್ನಾಗಿತ್ತು.
ಸೂಪರ್ ಆಗಿದೆ.
ಮೂವಿ ಯಾವ
ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ.
ಚೆನ್ನಾಗಿತ್ತು. Sir, movie?
ಚೆನ್ನಾಗಿದೆ, ಸೂಪರ್.
ಸರ್, ಮೂವಿ ಯಾವ ಥರ ಇತ್ತು?
ಸೂಪರ್.
ಮೂವಿ ಯಾವ ಥರ ಇತ್ತು?
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
Super movie, super movie. Youths ಎಲ್ಲ ಬಂದು ನೋಡಬೇಕು, ಒಳ್ಳೆ ಮೆಸೇಜ್ ಇದೆ. appu ಅವ್ರು ಹಂಗೆ ಇನ್ನೊಂದ್ಸಲಿ ಕಣ್ಮುಂದೆನೇ ಬಂದ್ಬಿಟ್ರು.
ಸರ್, ಮೂವಿ ಯಾವ ಸರ್, ಮೂವಿ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮೂವಿ ಯಾವ ಥರ ಅನಿಸ್ತು?
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ.
Super movie.
Ma'am, movie ಯಾವ ಥರ ಇತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್, ಮೂವಿ ಯಾವ ಥರ?
ಸೂಪರ್ ಆಗಿದೆ.
ಮ್ಯಾಮ್, ಮೂವಿ ಯಾವ ಥರ ಇತ್ತು?
ಸೂಪರ್ ಆಗಿತ್ತು.
ನೈಸ್ ಮೂವಿ, ಸೂಪರ್ ಆಗಿದೆ.
ಸರ್, ಮೂವಿ?
ಚೆನ್ನಾಗಿದೆ.
ಸರ್, ಮೂವಿ ಯಾವ ಥರ ಇತ್ತು? ಮೂವಿ ಯಾವ ಥರ?
ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ.
ಕಾಲರ್ ಮೇಲೆ ಎತ್ಕೊಂಡ್ಬರ್ಬೇಕು.
ಸರ್, ಮೂವಿ ಯಾವ ಥರ ಇತ್ತು?
ಚೆನ್ನಾಗಿದೆ.
ಸೂಪರ್ ಹಿಟ್ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು, ನೋಡಿದರೆ ಅವ್ರ ಅಭಿಪ್ರಾಯ ಗೊತ್ತಾಗುತ್ತೆ. ಭಾಳ ಫೀಲಿಂಗ್ ಪಿಕ್ಚರು ತುಂಬ ಚೆನ್ನಾಗಿದೆ. ಎಲ್ಲ ನೋಡಬೇಕು, ಜನಗಳು ಭಾಳ ಇಷ್ಟಪಡಬೇಕು. ಯಾಕಂದರೆ ಹುಡುಗರನ್ನ ಬೆಳೆಸಬೇಕು, ಯುವಕರನ್ನೆಲ್ಲ ಬೆಳೆಸಬೇಕು.
ತುಂಬ ಚೆನ್ನಾಗಿದೆ, ತುಂಬ ಆ್ಯಕ್ಟಿಂಗ್ ಮಾಡಿದ್ದಾರೆ, ನೋಡ್ಬೋದು, ಬಂದು ಮತ್ತೊಮ್ಮೆ ನೋಡ್ಬೋದು.
ತುಂಬ ಚೆನ್ನಾಗಿತ್ತು. ಪವರ್ ಸ್ಟಾರ್ ಹೆಸರು ಉಳ್ಸೋಕ್ಕೆ ಇವರೊಬ್ರು ಇದ್ದಾರೆ. ತುಂಬ ಸೂಪರ್ ಆಗಿತ್ತು.
ಸೆಕೆಂಡ್ ಪವರ್ ಸ್ಟಾರ್ ಸೂಪರ್ ಆಗಿದೆ ಮೂವಿ, 100 ಡೇಸ್ ಪಕ್ಕ.
ಶಿಪ್ ತುಂಬ ಚೆನ್ನಾಗಿದೆ ಫಿಲಮ್ಮು, ಆಕ್ಷನ್ ಫಿಲಮ್ ನೋಡ್ದಂಗೆ ಆಯ್ತದೆ. ತುಂಬ ಡ್ಯಾನ್ಸು, ಸ್ವಲ್ಪ ಫೈಟ್ಸ್ ಎಲ್ಲ ಚೆನ್ನಾಗಿದೆ, ನೋಡ್ಬೋದು ಫಿಲಮ್ಮು. ತುಂಬ ಆಕ್ಷನ್ ಫಿಲಮ್ ಥರ ಕಾಣುತ್ತೆ. Thanks.
ತುಂಬ ಚೆನ್ನಾಗಿತ್ತು ಮೂವಿ. ಅಪ್ಪ ಮಗಂದು ಸ್ಟೋರಿ ಲೇಟ್ ಚೆನ್ನಾಗಿದೆ. ಇದು ಎಲ್ಲರೂ ಬಂದು ನೋಡಲೇಬೇಕು, ಎಲ್ಲರೂ ಬಂದು ನೋಡಿ. ಪುನೀತ್ ರಾಜ್ಕುಮಾರ್ಗೆ ಜೈ.
ತುಂಬ ಚೆನ್ನಾಗಿದೆ madam. Yuva film super, 100 days guarantee madam, ಮಿಸ್ಸೇ ಇಲ್ಲ.
Fantastic madam.
ತುಂಬ ಚೆನ್ನಾಗಿದೆ, ಸೂಪರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಸೂಪರ್ ಚೆನ್ನಾಗಿದೆ ಮೇಡಮ್.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.